ಎಸ್, ಗೌರಿಬಿದನೂರಿನ ಈ ಒಂದು ಆಸ್ಪತ್ರೆಯಲ್ಲಿ ಮೊಬೈಲ್ ಟಾರ್ಚ್ ಬಳಸಿ ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರಂತೆ. ನೋಡಿ ಎಂತಹ ಪರಿಸ್ಥಿತಿ ಬಂದಿದೆ ಇಲ್ಲಿ. ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ತಾಯಿ ಮಕ್ಕಳು ಪರದಾಡ್ತಿದ್ದಾರೆ. ಗೌರಿಬಿದನೂರು ನಗರದಲ್ಲಿರುವಂತಹ ತಾಯಿ ಮಕ್ಕಳ ಆಸ್ಪತ್ರೆ ಇದು. ತಾಲೂಕು ಆಸ್ಪತ್ರೆಯಲ್ಲೇ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಗರ್ಭಿಣಿಯರು ಹಾಗೂ ನವಜಾತ ಶಿಶುಗಳಿಗೆ ನರಕ ಯಾತನೆ ಇಲ್ಲಿ ಅನುಭವಿಸ್ತಾ ಇದ್ದಾರೆ. ಮೊಬೈಲ್ ಟಾರ್ಚ್ ಬಳಸಿ ರೋಗಿಗಳಿಗೆ ಚಿಕಿತ್ಸೆ ನೀಡ್ತಿದ್ದಾರೆ ಸಿಬ್ಬಂದಿ. ಆಸ್ಪತ್ರೆಯಲ್ಲಿ ಜನರೇಟರ್ ಇದ್ರೂ ಕೂಡ ಏನು ಇಲ್ಲಿ ಯೂಸ್ ಆಗ್ತಾ ಇಲ್ಲ. ರೋಗಿಗಳ ಹತ್ತಿರ ಹಣ ತೆಗೆದುಕೊಂಡು ಆಸ್ಪತ್ರೆಗೆ ದಾಖಲು ಮಾಡ್ಕೊಳ್ತಿದ್ದಾರೆ ಅನ್ನುವಂತಹ ಆರೋಪ ಇದೆ. ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ ಇಲ್ಲಿ ವ್ಯಕ್ತ ಆಗ್ತಾ ಇದೆ. ನೋಡಿ, ಇದೇ ಆಸ್ಪತ್ರೆ ಅದು. ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ತಾಯಿ ಮಕ್ಕಳೇ ಪರದಾಡ್ತಾ ಇದ್ದಾರೆ ಇಲ್ಲಿ. ಗೌರಿಬಿದನೂರು ನಗರದಲ್ಲಿರುವಂತಹ ತಾಯಿ ಮಕ್ಕಳ ಸರ್ಕಾರಿ ಆಸ್ಪತ್ರೆ ಇದು. ಇನ್ನು ತಾಲೂಕು ಆಸ್ಪತ್ರೆಯಲ್ಲೇ ಈ ರೀತಿಯಾಗಿ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ರೆ ಇನ್ನು ಬೇರೆ ಕಡೆ ಏನ್ ಸ್ಥಿತಿ ಏನು? ಗರ್ಭಿಣಿಯರು ಹಾಗೂ ನವಜಾತ ಶಿಶುಗಳಿಗೆ ಬಹಳ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಮೇನ್ ಕರೆಂಟೇ ಇಲ್ಲ ಈ ಒಂದು ಆಸ್ಪತ್ರೆಯಲ್ಲಿ. ಹಾಗಾಗಿ ಮೊಬೈಲ್ ಟಾರ್ಚ್ ಬಳಸಿ ರೋಗಿಗಳಿಗೆ ಚಿಕಿತ್ಸೆ ನೀಡ್ತಿದ್ದಾರೆ. ನೋಡಿ, ಆ ಒಂದು ವಿಡಿಯೋಸ್ಗಳಲ್ಲಿ ಏನಾಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಂತಹ ಪರಿಸ್ಥಿತಿ ಇದ್ರೂ ಕೂಡ ಹಾಗಾದ್ರೆ ಆರೋಗ್ಯ ಸಚಿವರು ಏನ್ ಮಾಡ್ತಿದ್ದೀರಿ? ಕಣ್ ಮುಚ್ಕೊಂಡ್ ಕೂತಿದ್ದೀರಾ? ಆರೋಗ್ಯ ಸಚಿವರೇ, ದಯವಿಟ್ಟು ಈ ಕಡೆ ಸ್ವಲ್ಪ ಗಮನ ಕೊಟ್ಟು ನೋಡಿ. ಇಂತಹ ಪರಿಸ್ಥಿತಿ ಬಂದಿದೆ. ಸಾರ್ವಜನಿಕರ ಆಸ್ಪತ್ರೆ ಇದು, ಸರ್ಕಾರಿ ಆಸ್ಪತ್ರೆ, ಇಂಥ ಪರಿಸ್ಥಿತಿ ಬಂದಿದೆ ಇಲ್ಲಿ. ಏನ್ ಮಾಡ್ತಾ ಇದ್ದೀರಿ ತಾವೆಲ್ಲ? ಅದ್ರಲ್ಲೂ ಕೂಡ ಸರ್ಕಾರದಿಂದ ಒಂದಷ್ಟು ಅನುದಾನ ಬಿಡುಗಡೆಯಾಗಿರುತ್ತೆ. ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನೆಲ್ಲ ಮೂಲಭೂತ ಸೌಕರ್ಯ ಸೌಲಭ್ಯಗಳು ಜನರಿಗೆ ಏನೆಲ್ಲ ಬೇಕಾಗುತ್ತೆ, ಅಲ್ಲಿ ಹೆರಿಗೆ ಆಗುವಂತಹ ಆಸ್ಪತ್ರೆಯಲ್ಲಿ ಏನೆಲ್ಲಾ ಸೌಲಭ್ಯಗಳು ಬೇಕು ತಾಯಿಗೆ ಮಗುಗೆ ಎಲ್ಲವೂ ಕೂಡ ಅಲ್ಲಿ ಸೌಲಭ್ಯಗಳನ್ನ ಕೊಡ್ಬೇಕು ಅಂತ ಹೇಳಿ ಒಂದಷ್ಟು ಅನುದಾನ ಬಿಡುಗಡೆ ಆಗುತ್ತೆ. ಅದೆಲ್ಲವೂ ಏನಾಗ್ತಾ ಇದೆ ಹಾಗಾದ್ರೆ? ಏನ್ ಮಾಡ್ತಾ ಇದ್ದೀರಿ ಆರೋಗ್ಯ ಸಚಿವರೇ? ದಯವಿಟ್ಟು ನೋಡಿ ಈ ಸ್ಟೋರಿನ. ಆಸ್ಪತ್ರೆಯಲ್ಲಿ ಜನರೇಟರ್ ಇದೆ, ಆದ್ರೂ ಕೂಡ ಏನು ಯೂಸ್ ಆಗ್ತಾ ಇಲ್ಲ. ಆ ಒಂದು ವಿಡಿಯೋಸ್ ಅಲ್ಲೇ ಕಾಣ್ತಾ ಇಲ್ಲ, ಆ ವಿಡಿಯೋಗಳು ನೋಡಕ್ಕೆ ಆಗ್ತಾ ಇಲ್ಲ, ಫುಲ್ಲು ಕತ್ಲೆ ಇದೆ. ಆ ಒಂದು ಕತ್ಲಲ್ಲಿ ಹೇಗ್ ತಾನೇ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ? ಅದ್ರಲ್ಲೂ ಕೂಡ ರೋಗಿಗಳ ಹತ್ರ ಹಣ ಇಸ್ಕೊಂಡು ಅಲ್ಲಿ ದಾಖಲು ಮಾಡ್ಕೊಳ್ತಿದ್ದಾರೆ ಅನ್ನುವಂತ ಆರೋಪ ಇದೆ. ಹಾಗಾಗಿ ಸಂಬಂಧಪಟ್ಟಂತಹ ಅಧಿಕಾರಿಗಳ ವಿರುದ್ಧ ಇಲ್ಲಿನ ಜನ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆ ಎಲ್ಲಾ ಸೌಲಭ್ಯಗಳು ಸಿಗುತ್ತೆ, ಎಲ್ಲಾ ರೀತಿಯಾದಂತಹ ಫೆಸಿಲಿಟಿ ಇರುತ್ತೆ ಅನ್ಕೊಂಡು ಹೋಗಿರ್ತಾರೆ. ಆದ್ರೆ ಇಲ್ಲಿ ಡೆಲಿವರಿ ಆಗುವಂತಹ ಸಂದರ್ಭದಲ್ಲಿ ತಾಯಿ ಮಗುಗೆ ಏನೂ ಸೌಲಭ್ಯ ಇಲ್ಲ. ಸೌಲಭ್ಯ ಇರ್ಲಿ, ಸೌಲಭ್ಯ ಹಾಳಾಗ್ಲಿ, ಇಲ್ಲಿ ಕರೆಂಟೇ ಇಲ್ಲ.
ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಕರೆಂಟೇ ಇಲ್ಲ. ಕತ್ಲಲ್ಲೇ ಅಂದ್ರೆ ಟಾರ್ಚ್ ಹಾಕೊಂಡು ಮಕ್ಕಳಿಗೆ ಇಲ್ಲಿ ಅಥವಾ ಆ ಒಂದು ತಾಯಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಜನರೇಟರ್ ಇದೆ, ಆದ್ರೆ ಇಲ್ಲಿ ಏನೂ ಕೂಡ ಯೂಸ್ ಆಗ್ತಾ ಇಲ್ಲ. ಆ ಒಂದು ವಿಡಿಯೋಸ್ ಅಲ್ಲಿ ನೋಡ್ತಾ ಇರಬಹುದು, ಒಬ್ರು ಟಾರ್ಚ್ ಇಟ್ಕೊಂಡಿದ್ದಾರೆ. ಆ ಟಾರ್ಚ್ ಅಲ್ಲಿ ಏನ್ ಬೆಳಕು ಬರುತ್ತಲ್ಲ, ಅದ್ರಿಂದ ಇಲ್ಲಿ ಡಾಕ್ಟರು ಟ್ರೀಟ್ಮೆಂಟ್ ಕೊಡ್ತಾ ಇರುವಂತದ್ದು. ಎಂತ ಪರಿಸ್ಥಿತಿ ಬಂದಿದೆ ನೋಡಿ. ಇದು ನಮ್ಮ ಸರ್ಕಾರಿ ಆಸ್ಪತ್ರೆ, ಹೈಟೆಕ್ ಆಸ್ಪತ್ರೆಗಳು ಅಂತೇಳಿ ಸರ್ಕಾರ ಏನು ಬೊಬ್ಬೆ ಹೊಡೆಯುತ್ತಲ್ಲ, ಇದೇ ವಿಚಾರ ಇದು. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯಾದಂತಹ ಫೆಸಿಲಿಟಿ ಇರುತ್ತೆ, ಅದರಲ್ಲೂ ಕೂಡ ಪ್ರೈವೇಟ್ ಹಾಸ್ಪಿಟ್ಲಿಗೆಲ್ಲ ಸೆಡ್ ಹೊಡೆಯುತ್ತೆ. ಆ ರೀತಿಯಾದಂತಹ ಆಸ್ಪತ್ರೆಗಳು ಈಗ ನಿರ್ಮಾಣ ಆಗ್ತಾ ಇದೆ, ಅದು ಇದು ಅಂತೇಳಿ ಕೊಚ್ಕೊಳ್ಳೋದಷ್ಟೇ ಗೊತ್ತು. ಆದ್ರೆ ಇಲ್ಲಿ ತಾಯಿ ಮಗುಗೆ ಚಿಕಿತ್ಸೆ ಕೊಡ್ಲಿಕ್ಕೆ ಒಂದು ಲೈಟ್ ವ್ಯವಸ್ಥೆ ಇಲ್ಲ, ಕರೆಂಟೇ ಇಲ್ಲ ಇಲ್ಲಿ. ಹಾಗಾದ್ರೆ ಇಲ್ಲಿನ ಜನ ಏನ್ ತಾನೇ ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ಇಲ್ಲಿನ ಜನ ಏನಿದ್ದಾರೆ, ದಯವಿಟ್ಟು ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡಲೇ ಈ ಕಡೆ ಗಮನ ಕೊಟ್ಟು ಇದರ ಬಗ್ಗೆ ಗಮನ ಕೊಟ್ಟು ಒಂದಷ್ಟು ಸೌಲಭ್ಯಗಳನ್ನ ಒದಗಿಸಬೇಕು ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅದರ ಜೊತೆಗೆ ಆರೋಗ್ಯ ಸಚಿವರೇನಿದ್ದಾರೆ, ದಯವಿಟ್ಟು ಇಂತಹ ಪರಿಸ್ಥಿತಿ, ಇಂತಹ ಆಸ್ಪತ್ರೆಗಳಿಗೆ ಸ್ವಲ್ಪ ಗಮನ ಕೊಟ್ಟು ಇಲ್ಲೂ ಕೂಡ ಏನೆಲ್ಲ ಸೌಲಭ್ಯಗಳು ಬೇಕಾಗುತ್ತೋ ಅದೆಲ್ಲವೂ ಕೂಡ ಕೊಡಬೇಕು ಅಂತ ಹೇಳಿ ರೆಬೆಲ್ TV ಆಗ್ರಹ. ಎಸ್, ಗೌರಿಬಿದನೂರು ನಗರದಲ್ಲಿರುವಂತಹ ತಾಯಿ ಮಕ್ಕಳ ಆಸ್ಪತ್ರೆ ಇದು. ತಾಲೂಕು ಆಸ್ಪತ್ರೆಯಲ್ಲೇ ಮೂಲಭೂತ ಸೌಕರ್ಯಗಳ ಇಲ್ಲ ಇಲ್ಲಿ. ಗರ್ಭಿಣಿಯರು ಹಾಗೂ ನವಜಾತ ಶಿಶುಗಳಿಗೆ ಬಹಳ ಸಮಸ್ಯೆ ಆಗ್ತಾ ಇದೆ. ಇಲ್ಲೂ ಒಂದು ಕಡೆ ಕರೆಂಟ್ ಇಲ್ಲ, ಮೊಬೈಲ್ ಟಾರ್ಚ್ ಬಳಸಿ ಎಲ್ಲರಿಗೂ ಕೂಡ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಒಂದು ಕಡೆ ಮಕ್ಕಳು ಕೂಡ ಕಳ್ತನ ಆಗುವಂತ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಕತ್ಲಿರುತ್ತೆ, ಏನು ಕಾಣಿಸೋದೇ ಇಲ್ಲ, ಎಲ್ಲಿ ಏನಾಗ್ತಾ ಇದೆ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ಅದ್ರಲ್ಲೂ ಕೂಡ ಆ ಒಂದು ಟಾರ್ಚ್ ಹಾಕೊಂಡು ಅಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಅಂತಂದ್ರೆ ಆ ಒಂದು ಟ್ರೀಟ್ಮೆಂಟ್ ಕೊಡುವಂತ ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆಪರೇಷನ್ ಮಾಡಿರ್ತಾರೆ, ಕೆಲವೊಬ್ಬರಿಗೆ ನಾರ್ಮಲ್ ಡೆಲಿವರಿ ಆಗೋದಿಲ್ಲ, ಕೆಲವೊಬ್ಬರಿಗೆ ಆಪರೇಷನ್ ಮಾಡಿ ಡೆಲಿವರಿ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಏನಾದ್ರೂ ಆ ತಾಯಿಗೆ ಹೆಚ್ಚು ಕಡಿಮೆ ಆಯಿತು, ಇಂಥ ಘಟನೆಗಳು ಈಗಾಗ್ಲೇ ನಡೆದು ಹೋಗಿದೆ. ಅಂದ್ರೆ ಎಲ್ಲಾ ಸೌಕರ್ಯಗಳು ಇದ್ರೂ ಕೂಡ ಇಂತಹ ಪರಿಸ್ಥಿತಿ ಬಂದಿರೋದು ನಾವು ಕಂಡಿದ್ದೀವಿ. ಹಾಗಾಗಿ ಇಲ್ಲಿ ಮೊದಲೇ ಇಲ್ಲಿ ಕರೆಂಟ್ ಇಲ್ಲ, ಟಾರ್ಚ್ ಹಾಕೊಂಡು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ. ಅಲ್ಲಿ ಆ ಒಂದು ಹೆಣ್ಣಿಗೆ ಅಥವಾ ಆ ತಾಯಂದಿರೇನಿದ್ದಾರೆ ಪಾಪ, ಅವ್ರಿಗೇನಾದ್ರೂ ಚಿಕಿತ್ಸೆ ಕೊಡೋ ಸಂದರ್ಭದಲ್ಲಿ ಏನೋ ಹೆಚ್ಚು ಕಡಿಮೆ ಆಯ್ತು, ಅವಾಗ ಅದಕ್ಕೆ ಯಾರ್ ಜವಾಬ್ದಾರಿ ಆಗ್ತಾರೆ, ಯಾರ ಒಂದು ಹೊಣೆಯನ್ನ ತಗೊಳ್ತಾರೆ?
ಮಕ್ಕಳಿಗೆ ಹೆಚ್ಚು ಕಡಿಮೆ ಆಗಬಹುದು ಅಥವಾ ಮಕ್ಕಳು ಕಳ್ತನ ಆಗಬಹುದು. ತಾಯಂದಿರಿಗೆ ಅಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇರುತ್ತೆ. ಅದರ ಜೊತೆಗೆ ನವಜಾತ ಶಿಶು ಕೆಟ್ಟ ಕೆಲವೊಂದು ಹುಟ್ಟಿರೋ ಮಗುಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆ ಇರುತ್ತೆ, ಜಾಂಡೀಸ್ ಇರಬಹುದು ಅಥವಾ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಇರುತ್ತೆ, ಅದು ಕಾಮನ್. ಇಂಥ ಸಂದರ್ಭದಲ್ಲಿ ಚಿಕಿತ್ಸೆ ಕೊಡುವಂತ ಟೈಮಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು, ಯಾಕೆ ಅಂತಂದ್ರೆ ಕಾಣಿಸೋದೇ ಇಲ್ವಲ್ಲ, ಅಲ್ಲಿ ಮೊಬೈಲ್ ಟಾರ್ಚ್ ಹಾಕೊಂಡು ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಯಾರು ಅದಕ್ಕೆ ಹೊಣೆ ಯಾರು? ಹಾಗಾದ್ರೆ ಯಾರು ಜವಾಬ್ದಾರಿ ತಗೊಳ್ತೀರಾ? ಅಲ್ಲಿರುವಂತಹ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಇವೆಲ್ಲವೂ ಕಾಣಿಸ್ತಾನೆ ಇಲ್ವಾ? ಇಷ್ಟೆಲ್ಲ ನೋಡ್ಕೊಂಡು ಸುಮ್ಮನಿದ್ದೀರಾ ನೀವೆಲ್ಲ? ಅದರಲ್ಲೂ ಕೂಡ ಆರೋಗ್ಯ ಸಚಿವರಂತೂ ಮೊದಲು ನೋಡ್ಬೇಕು ಈ ಸ್ಟೋರಿನ. ಬರೀ ಏನ್ ಇತ್ತೀಚೆಗಂತೂ ಪ್ರೈವೇಟ್ ಆಸ್ಪತ್ರೆ ಹೇಗಿರುತ್ತೆ, ಆ ಒಂದು ಆಸ್ಪತ್ರೆಗಳಿಗೆ ಸೆಡ್ಡು ಹೊಡೆಯೋ ರೀತಿ ನಾವು ಹೈಟೆಕ್ ಆಸ್ಪತ್ರೆಗಳನ್ನ ಮಾಡ್ತಾ ಇದೀವಿ, ಎಲ್ಲಾ ರೀತಿಯಾದಂತಹ ಫೆಸಿಲಿಟಿ ಕೊಡ್ತಾ ಇದೀವಿ ಅಂತ ಹೇಳಿ ಸುಮ್ಮನೆ ಸ್ಟೇಜಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ. ಹಾಗಾಗಿ ದಯವಿಟ್ಟು ಇಲ್ಲಿ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರೇ, ದಯವಿಟ್ಟು ಈ ಸ್ಟೋರಿನ ನೀವು ಮಿಸ್ ಮಾಡದೆ ನೋಡ್ಬೇಕು. ನೋಡಿ ಇಲ್ಲಿ ಏನಾಗ್ತಾ ಇದೆ, ಒಮ್ಮೆ ಆದ್ರೂ ಇಲ್ಲಿ ಗಮನ ಕೊಡಿ. ಗಮನ ಕೊಟ್ಟು ಏನಾಗ್ತಾ ಇದೆ, ಏನ್ ಪರಿಸ್ಥಿತಿ ಆಗ್ತಾ ಇದೆ, ಹೇಗೆ ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು, ಎಲ್ಲವೂ ಕೂಡ ಗಮನ ಕೊಡ್ಬೇಕಾಗತ್ತೆ.